ವರ್ಷನೂ ನಿಮ್ಮಲ್ಲಿ ಕೆಲವರು ನೋಡಿದ್ದೀರಾ, ಹಿಂದಿನ ವರ್ಷಗಳಲ್ಲೂ ಕೂಡ ಇದನ್ನ ನಾವು ಅನುಭವಿಸಿದ್ದೇವೆ. ಸೊ ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಆ, ಕೃಷ್ಣಾ ನದಿ ಭಾಗದಲ್ಲಿ ಮತ್ತು ಮಲಪ್ರಭಾ ಭಾಗದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಎಲ್ಲರಿಗೂ ಅಲ್ಲಿ ಕೆಲಸ ಮಾಡಿರೋರಿಗೆ ಪ್ರತಿ ವರ್ಷ ಏನು ಕೆಲಸ ಕಾರ್ಯ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ನಾನು ಅದನ್ನ ಬಹಳ ದೀರ್ಘವಾಗಿ ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ನಾನು ಕಳೆದ ಬಾರಿನೂ ತಮಗೆ ಹೇಳಿದ್ದೇನೆ, ಏನೋ ತೊಂದರೆ ಆದ್ಮೇಲೆ ಹೋಗಿ ಪರಿಹಾರ ಕೊಡುವಂತಹದ್ದು ಅದು ಸರ್ಕಾರದ ಉದ್ದೇಶ ಅಲ್ಲ. ರಿಪೀಟ್ ಮಾಡ್ತೇನೆ, ತೊಂದರೆ ಆದ್ಮೇಲೆ ಹೋಗಿ ಪರಿಹಾರ ಕೊಡುವಂತಹದ್ದು ಸರ್ಕಾರದ ಕಾರ್ಯಸೂಚಿ ಅಲ್ಲ. ಅರ್ಥ ಮಾಡ್ಕೊಳ್ಳಿ. ತೊಂದರೆ ಆಯ್ತು, ಹೋದ್ವಿ, ಪರಿಹಾರ ಕೊಟ್ವಿ, ಇದು ವಾಡಿಕೆ. ಇದು ಎಲ್ಲ ಪರಿಶಿ ಸಭೆಗಳಲ್ಲೂ ಕೂಡ ಅದೇನೆ ಚರ್ಚೆ. ಏನ್ ತೊಂದರೆ ಆಯ್ತು, ಎಷ್ಟು ಪರಿಹಾರ ಕೊಟ್ಟಿದ್ದೀವಿ, ಇದು ಅದು ಅಲ್ಲ. ಆಗುವ ಅನಾಹುತವನ್ನ ತಡೆಗಟ್ಟಬೇಕು. ಈಗ ಬೆಳೆ ಹಾನಿಗೆ ಅನಾಹುತ ತಡೆಗಟ್ಟಲಿಕ್ಕೆ ಆಗೋದಿಲ್ಲ, ನಾನು ಒಪ್ಕೊಳ್ತೇನೆ. ಯಾಕಂದ್ರೆ ನೀರು ನುಗ್ಗಿದಾಗ ಯಾರು ಅಡ್ಡ ಇರ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಅದನ್ನ ಹೊರತುಪಡಿಸಿ ವಸತಿ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಅವರಿಗೆ ಆತಂಕದ ಪರಿಸ್ಥಿತಿ ಹತ್ರ ಬಂದಾಗ ಅವರನ್ನ ಬಲವಂತವಾಗಿ ಆದ್ರೂ ಸರಿ ಬಲವಂತವಾಗಿ ಆದ್ರೂ ಸರಿ ಸ್ಥಳಾಂತರ ಮಾಡಬೇಕು.